ನಾನು ಗ್ರಾಂಟ್ ಕೊಡಿಸೋ ಮಟ್ಟಕ್ಕೆ ಇವತ್ತು ಕಂಡಿದ್ದೀನಿ ಕರ್ನಾಟಕ ರಾಜ್ಯದಲ್ಲಿ ನನ್ನ ಗುರುತಿಸಿದ್ದಾರೆ ರಾಜ್ಯದ ಮಟ್ಟದ ಒಂದು ಅಧ್ಯಕ್ಷರು ಕೊಟ್ಟಿದ್ದಾರೆ ಅನಿವಾರ್ಯ ನೀವು ಈ ಸಾರಿ ಶ್ರೇಯಸ್ ಪಟೇಲ್ ರವರನ್ನ ನೀವು ಗೆಲ್ಸಿದ್ದೇ ಆದ್ರೆ ನಿಮ್ಮ ಅತಿ ಆಸೆ ಏನಿದೆ ಗಂಡಸಿ ಹೋಬಳಿಯ ಮಗ ಒಬ್ಬ ಮಂತ್ರಿ ಆಗಬೇಕು ಅಂತಕ್ಕಂಥ ಭಾವನೆ ಏನಿದೆ ನಿಜವಾಗ್ಲೂ ಈಡೇರ್ಬೇಕಾದ್ರೆ ನೀಡೋರ್ಬೇಕಾದ್ರೆ ನೀವು ಶ್ರೇಯಸ್ ಪಟೇಲ್ನ ಗೆಲ್ಸಿ ನೀವು ಗೆಲ್ಸಿದ್ದೆ ಆದ್ರೆ ನಾನು ಶತಸಿದ್ಧ ನಾನು ಶತಸಿದ್ಧ ಈ ರಾಜ್ಯದ ಮಂತ್ರಿ ಆಗ್ತಕ್ಕಂಥದ್ದನ್ನು ತಪ್ಪಿಸೋದಕ್ಕೆ ಯಾರಿಂದಲೂ ಸಾಧ್ಯ ಇಲ್ಲ ಈ ಮಾತನ್ನ ನಾನು ಸ್ಪಷ್ಟನೆ ಮಾಡ್ತೇನೆ ಸಿದ್ದರಾಮಣ್ಯ ಹಾಸನದಲ್ಲಿ ಹೇಳೋ ಇದ್ದಾನೆ ಅನಿವಾರ್ಯವಾಗಿ ಕೈ ತಪ್ಪಿದೆ ಈ ಸಾರಿ ನಾನು ಮುಂದೆ ನಾನು ಅವನ್ನ ಮಂತ್ರಿ ಮಾಡೇ ಮಾಡ್ತೀನಿ ಅಂತಕ್ಕಂಥ ಮಾತನ್ನ ಅವರ ಇದರಲ್ಲಿ ಹೇಳಿ ಹೋಗಿದ್ದಾರೆ ಭಾರತದಲ್ಲಿ ಆ ರೀತಿ ಬಹಿರಂಗವಾಗಿ ಹೇಳಿದ್ದಾರೆ ಕೊಡ್ತಾರೆ ನೀವೆಲ್ಲ ನೀವು ಗಂಡಸಿ ಹೋಬಳಿ ಅವ್ರಿಗೂ ಮಂತ್ರಿ ಆಗ್ತಕ್ಕಂಥ ಧೈರ್ಯ ಸ್ಥೈರ್ಯ ಸಾಹಸ ಎಲ್ಲ ಇದೆ ಅಂತ ಹೇಳಿ ಈ ರಾಜ್ಯದ ಜನತೆಗೆ ಹೇಳ್ಬೇಕಾದ್ರೆ ನೀವು ಗಂಡಸಿ ಹೋಬಳಿ ಒಬ್ಬ ಮಗ ಮಂತ್ರಿ ಅಂತಕ್ಕಂಥ ವಿಲಾಸ ನಿಮ್ಮಲ್ಲಿದ್ರೆ ಇವ್ರು ಯಾರ್ಯಾರಿಗೋ ಏನೇನೋ ಹೇಳ್ತಾರಲ್ಲ ಆ ರಾಜಕಾರಣ ಬಿಡಿ ನೀವು ನನಗೆ ಆಶೀರ್ವಾದ ಮಾಡಿ ಅವ್ರ ಹತ್ರ ಇದ್ದರೆ ನಾನು ಏನು ಮಂತ್ರಿ ಅಲ್ಲ ಅದೇ ಎಮ್ ಎಲ್ ಎ ಭಾಷಣ ಮಾಡೋಕ್ಕೂ ಇವ್ರ ಹತ್ರ ಪರ್ಮಿಷನ್ ತಗೊಳ್ಳೋಕ್ಕೆ ಕಟ್ಟಿತ್ತು ಭಾಷಣ ಮಾಡೋಕ್ಕೂ ನನಗೆ ಪರ್ಮಿಷನ್ ಕೊಟ್ಟಿಲ್ಲ ಆದ್ರಿಂದ ತಿಳಿದೆದ್ದು ಬಂದಿದ್ದೇನೆ ನಾನೇನು ಅವ್ರಿಗೆ ಅನ್ಯಾಯ ಮಾಡಿಲ್ಲ ಪಕ್ಷಕ್ಕೆ ಅವ್ರಿಗೆ ವಿರೋಧ ಮಾಡಲಿಲ್ಲ ಮೂರನೇ ಅವಧಿ ಮುಗಿತು ನಿಮ್ಮ ಜೊತೆ ನಾನು ಇರಲ್ಲ ನೀವು ಯಾತಕ್ಕೆ ನೀವು ಬಹಳ ಸಣ್ಣದಾಗಿ ನೋಡ್ತೀರಿ ಯಾವುದೇ ರೀತಿಯ ಇಡೀ ರಾಜ್ಯದ ಜನ ಶಿವಲಿಂಗ್ಯ ಕೂಡ ವಿಧಾನಸೌಧದಲ್ಲಿ ಹುಡುಕ್ತಾನೆ ಅಂತಕ್ಕಂಥದ್ದನ್ನು ಇಡೀ ರಾಜ್ಯದ ಜನ ಹೇಳಿದ್ರೆ ನೀವು ಒಂದು ಪಕ್ಷಕ್ಕೆ ನನ್ನೊಂದೊಂದು ಸೆಕೆಟ್ರಿ ಮಾಡಕ್ಕೆ ನಿಮ್ಮ ಮುಂದೆ ನೋಡಿದ್ರಿ ನೀವು ನೀವು ನನ್ನನ್ನು ಉಪಯೋಗಿಸ್ಕೊಳ್ಳಿಲ್ಲ ಆದ್ರಿಂದ ನಾನು ಬೇರೆ ಪಕ್ಷಕ್ಕೆ ಹೋಗ್ತೇನೆ ಆ ದೈವ ಶಕ್ತಿ ಇದ್ರೆ ಆ ಗಂಡಸಿ ಹೋಬಳಿಯ ಗಂಡು ಗಲಿ ಮೆಟ್ಟಿದ ಭೂಮಿ ಹಾಕಿದ್ರೆ ನಾನು ರಾಜಕೀಯವಾಗಿ ಬೆಳಿತೇನೆ ಅಂತಕ್ಕಂಥ ಮಾತು ಮೇಲೆ ನಾನು ಹೊರಗೆ ಬಂದೆ ಇವತ್ತು ನಿಮ್ಮೆಲ್ಲರ ಆಶೀರ್ವಾದ ಬಲದಿಂದ ನಿಮ್ಮ ಗಂಡಸಿ ಹೋಬಳಿಯ ರಾಜಕಾರಣವೇ ಬೆಳೀತಾ ಇದೆ ಇದನ್ನು ಅರ್ಥ ಮಾಡಿಕೊಂಡು ನೀವು ನಾಗರಹಳ್ಳಿ ಗ್ರಾಮಸ್ಥರು ನಾಗರಹಳ್ಳಿ ಗ್ರಾಮದವರು ಸುತ್ತಮುತ್ತಲ ಎಲ್ಲ ಗ್ರಾಮದವರು ಪ್ರೇಯಸ್ ಪಟೇಲ್ ನ ಅತ್ಯಧಿಕ ಬಹುಮತದಿಂದ ಗೆಲ್ಲಿಸಿಕೊಡಿ ಗೆಲ್ಲಿಸಿಕೊಟ್ಟು ನಿಮ್ಮ ಹಾಸನ ಅರ್ಥಿ ಗಂಡಸಿ ಕ್ಷೇತ್ರದ ರಾಜಕಾರಣವನ್ನ ಗಂಡಸಿ ಹೋಬಳಿಯ ರಾಜಕಾರಣವನ್ನು ವೃದ್ಧಿ ಮಾಡ್ತಕ್ಕಂಥದ್ರಲ್ಲಿ ನೀವೆಲ್ಲ ಪ್ರಾಮಾಣಿಕವಾಗಿ ಹೇಳಿ ಮಾಡ್ಬೇಕು ಅಂತಕ್ಕಂಥ ಮಾತನ್ನ ಹೇಳಿ ನಿಮ್ಮೆಲ್ಲರಿಗೂ ನನ್ನ ಅನಂತ ಅನಂತ ಧನ್ಯವಾದಗಳನ್ನು ನರ್ಪಿಸಿ